ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ಪ್ರದೀಪ್ ಅಂತ, ಭೀಮ್ ಆರ್ಮಿ ಹಾಸನ ಜಿಲ್ಲಾಧ್ಯಕ್ಷರು. ಇವರ ಹೆಸರು ಮಂಜುನಾಥ್ ಅಂತ, ಜಿಲ್ಲಾ ಖಜಾಂಚಿ. ಅವ್ರ ಹೆಸರು ಪರಮೇಶ್ ಅಂತ, ತಾಲೂಕು ಸಂಚಾಲಕರು ಹಾಸನ. ಇವ್ರ ಹೆಸರು ಹೇಮಂತ್ ಅಂತ, ಭೀಮ್ ಆರ್ಮಿ ಹಾಸನ ಜಿ ತಾಲೂಕು ಅಧ್ಯಕ್ಷರು. ಇವ್ರ ಹೆಸರು ಹೇಮ್ ಆ, ನವೀನ್ ಸಾಲಗಾಮೆ ಅಂತ, ಭೀಮ್ ಆರ್ಮಿ ಜಿಲ್ಲಾ ಉಪ ಪ್ರಸ್ತುತ ಪ್ರಸ್ತುತ ಈ ದೇಶದಲ್ಲಿ ಪ್ರತಿದಿನ ಎಲ್ಲಾ ವರ್ಗದವ್ರ ಮೇಲೂ ದೌರ್ಜನ್ಯಗಳು ನಡೀತಾನೆ ಇದಾವೆ. ಸೊ ಅದೇ ರೀತಿ ದಲಿತರ ಮೇಲೂ ಸಹ ದೌರ್ಜನ್ಯಗಳು ನಡೀತಾ ಇದಾವೆ. ಆದ್ರೆ ಇವತ್ತು ಆ ದೌರ್ಜನ್ಯಗಳು ಪ್ರತಿನಿತ್ಯ ನಡೀತಾನೆ ಇದಾವೆ. ಆದ್ರೆ ಇದಕ್ಕೆ ಅಂತ್ಯ ಅಂತ್ಯ ಆಡಿಲ್ಲ, ಅಂತ್ಯ ಸಿಕ್ಕಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲಾ ವರ್ಗದ ಸಾರ್ವಜನಿಕರಿಗೆ ಈ ಒಂದು ಕಾನೂನು ಅರಿವು ಇಲ್ಲದೆ ಇರೋದು. ಸೊ ಅದೇ ರೀತಿ ದಲಿತರಿಗೂ ಕೂಡ ಪ್ರತ್ಯೇಕವಾದ ಕಾನೂನಿದೆ, ಇದ್ರ ಬಗ್ಗೆ ಅರಿವೇ ಇಲ್ಲ ಈ ಸಮುದಾಯದ ಎಲ್ಲಾ ಜನರಿಗೂ. ಸೊ ಈ ನಿಟ್ಟಿನಲ್ಲಿ ಭೀಮ್ ಆರ್ಮಿ ಹಾಸನ ಜಿಲ್ಲಾ ವತಿಯಿಂದ ಈ ಒಂದು ಅಟ್ರಾಸಿಟಿ ದೌರ್ಜನ್ಯ ಕಾಯ್ದೆ ವಿಚಾರವಾಗಿ ಕಾನೂನು ಅರಿವು ಕಾರ್ಯಕ್ರಮನ ಇಟ್ಕೊಂಡಿರ್ತೀವಿ. ಸೊ ಈ ಕಾರ್ಯಕ್ರಮವನ್ನ ಸಿದ್ದರಾಜು ಕೆಂಪನಪಾಳ್ಯ ಅನ್ನೋರು ಈ ಒಂದು ಅಟ್ರಾಸಿಟಿ ಅಟ್ರಾಸಿಟಿ ದೌರ್ಜನ್ಯ ತಡೆ ಕಾಯ್ದೆ ಬಗ್ಗೆ ಕಾನೂನು ಅರಿವನ್ನ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಸಂವಿಧಾನ ಪೀಠಿಕೆ, ಈ ನಾವು ಈ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಇಡೀ ಸಂವಿಧಾನವನ್ನ ಓದ್ಬೇಕಾಗಿಲ್ಲ, ಆ ಪೀಠಿಕೆಯಲ್ಲೇನೆ ಸಂಪೂರ್ಣವಾದಂತ ಸಂವಿಧಾನದ ಅರ್ಥ ಇದೆ ಅನ್ನೋದನ್ನ ಅದೊಂದು ಕಾ ಅದೊಂದು ಅರಿವನ್ನ ಮೂಡಿಸೋದಕ್ಕೆ ಲೋಕೇಶ್ ಚಂದ್ರ ಅವರು ಬರ್ತಾ ಇದ್ದಾರೆ. ಸೊ ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಎಲ್ಲಾ ಸಮುದಾಯದ ನಾಯಕರುಗಳು, ರಾಜ್ಯ ರಾಜ್ಯ ನಾಯಕರುಗಳು, ಜಿಲ್ಲಾ ನಾಯಕರುಗಳು, ತಾಲೂಕು ನಾಯಕರುಗಳು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲಾ ವರ್ಗದ ಸಮುದಾಯದ ಸಾರ್ವಜನಿಕರು ಈ ಒಂದು ಕಾನೂನು ಅರಿವು ಹಾಗೂ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿ ಒಂದು ಕಾನೂನು ಅರಿವನ್ನ ಪಡ್ಕೊಳ್ಬೇಕು ಅಂತ ಈ ಮಾಧ್ಯಮದ ಮೂಲಕ ಕೋರ್ತಾ ಇದೀನಿ. ಅದೇ ರೀತಿ ಮಾಧ್ಯಮದವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದೀನಿ.